ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ RK KUNDAPURA. ನನಗೆ ಮೊನ್ನೆ ಟ್ವೆಂಟಿ ಏಯ್ಟ್ ತಾರೀಕಿಗೆ ಒಂದು ಇನ್ಸಿಡೆಂಟ್ ಆಯ್ತಾಯ್ತು. ಅದು ಪೆಟ್ರೋಲ್ ಬ್ಯಾಂಕ್ ಸ್ಕ್ಯಾಮ್ ಅಂತಲೇ ಹೇಳ್ಬೋದು ನಾನು. ಆ, ಕೆಲವರಿಗಂತೂ ತುಂಬ ಈ ಥರ ಸ್ಕ್ಯಾಮ್ ಆಗ್ತಿರುತ್ತೆ. ನಾನು ಮಹಾಶಕ್ತಿ ಅಂತ ಪೆಟ್ರೋಲ್ ಬಂಕ್ ಇದೆ ಜಯನಗರದಲ್ಲಿ, ಮಾಧವ ಪಾರ್ಕ್ ಹತ್ತಿರ. ನಿಮಗೆ ಅಶೋಕ ಪಿಲ್ಲರಿಂದ ಒಂದು ಟೂ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರುವ ಪೆಟ್ರೋಲ್ ಬಂಕ್ ಅದು. ಅದರಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ನಾನು ರಾತ್ರಿ ಒಂದು ಹನ್ನೊಂದು ಮುಕ್ಕಾಲಿಗೆ ಫ್ಯೂಲ್ ಹಾಕ್ಲಿಕ್ಕೆ ಹೋಗ್ತೇನೆ, ಪೆಟ್ರೋಲ್ ಹಾಕ್ಲಿಕ್ಕೆ ಹೋಗ್ತೇನೆ. ಆವಾಗ ಪೆಟ್ರೋಲ್ ನಾನು ಸೆವೆನ್ ಹಂಡ್ರೆಡ್ ರುಪೀಸ್ ಹೇಳಿರ್ತೇನೆ, ಸೆವೆನ್ ಹಂಡ್ರೆಡ್ ರುಪೀಸ್ ಪೆಟ್ರೋಲ್ ಹಾಕ್ತಾರೆ. ನಾನು ಬಿಲ್ ತಗೊಂಡಿದ್ದು ಸೆವೆನ್ ಹಂಡ್ರೆಡ್ ರುಪೀಸ್ ಇದೆ. ಆದರೆ ನಾನು ಆವಾಗ ನಾನು ಹೇಳಿದೆ ಫೋನ್ಪೇ ಏನಾದರೂ ಪೇ ಮಾಡ್ಬೋದಾ ಕೇಳಿದರೆ, ಫೋನ್ಪೇ ಇಲ್ಲ, ಕ್ಯಾಶ್ ಅಥವಾ ಕಾರ್ಡಲ್ಲೇ ಪೇಮೆಂಟ್ ಮಾಡಬೇಕಂತ ಹೇಳಿದ್ರು. ಆಯಿತು, ಅಲ್ಲಿರೋ ಸಿಬ್ಬಂದಿ ಅವ್ರು ಯಾರೋ ಗೊತ್ತಿಲ್ಲ, ಯಾವುದೋ ಒಂದು ಉತ್ತರ ಕರ್ನಾಟಕದ ಭಾಷೆ ಮಾತಾಡ್ದಾಗಿತ್ತು. ಅಷ್ಟೊತ್ತಿಗೆ ಹೌದಾ ಅಂತೇಳಿ ನಾನು ಒಂದು ಕಾರ್ಡ್ ಕೊಟ್ಟೆ, ಅದರಲ್ಲಿ ಪೇ ಆಗಲಿಲ್ಲ. ಇನ್ನೊಂದು ಕಾರ್ಡ್ ಕೊಟ್ಟಾಗ ಪೇಮೆಂಟ್ ಮಾಡ್ಬೋದು. ಪೇಮೆಂಟ್ ನಾನು ಮೆಸೇಜ್ ಬಂತು ನೋಡಲಿಲ್ಲ. ನಾರ್ಮಲಾಗಿ ಎಲ್ಲ ಪೆಟ್ರೋಲ್ ಬಂಕಲ್ಲಿ ನಾವು ಹೋದಾಗ ಕಾರ್ಡ್ ಕೊಡ್ತೇವೆ, ಅಮೌಂಟ್ ನೋಡಲ್ಲ, ಆಲ್ಮೋಸ್ಟ್ ಎಲ್ಲರೂ ಹಾಗೆ ಮಾಡ್ತಾರೆ. ಇದು ನೋಡಿದಾಗ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ತಗೊಂಡಿದ್ರು ಆಯಿತಾ. ನಾನು ಅದು ಕೇಳಲಿಕ್ಕೆ ಹೋಗಿಲ್ಲ, ಹಾಗೆ ಸುಮ್ಮನೆ ನಾನದು ಮನೆಗೆ ಬಂದಾಗ ಮೆಸೇಜ್ ನೋಡಿದಾಗ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಕಟ್ಟಾಗಿತ್ತು. ನಾನು ಅದನ್ನು ಸಹ ಇಲ್ಲಿ ಹಾಕ್ತೇನೆ. ನನಗೆ ಆಶ್ಚರ್ಯ ಆಯಿತು. ಎಲ್ಲರೂ ಬಿ ಕೇರ್ಫುಲ್ ಆಗಿರಿ. ಪೆಟ್ರೋಲ್ ಬ್ಯಾಂಕಲ್ಲಿ ಪೆಟ್ರೋಲ್ ಹಾಕಿದ ತಕ್ಷಣ ಜೆನ್ಯೂನ್ ಅಂತ ತಿಳ್ಕೊಬಿಡಿ. ಅಲ್ಲಿ ಅಮೌಂಟ್ ಎಷ್ಟಿದೆ, ಬಿಲ್ಲಂತೂ ಕಂಪಲ್ಸರಿ ತಗೊಳ್ಳಿ, ಅಮೌಂಟ್ ಎಷ್ಟಿದೆ ಮತ್ತು ನಿಮ್ಮದು ಅಮೌಂಟ್ ಎಷ್ಟು ಕಟ್ಟಾಗಿದೆ ಅನ್ನೋದು ನಿಮ್ಮ ತಲೆಯಲ್ಲಿರಲಿ. ಕಾರ್ಡ್ ಪೇಮೆಂಟ್ ಮಾಡುವಾಗ, ಯು ಪಿ ಆದರೂ ನಾವು ನೋಡಿ ಪೇಮೆಂಟ್ ಮಾಡ್ತೇವೆ, ಕಾರ್ಡ್ ಪೇಮೆಂಟ್ ಮಾಡುವಾಗ ಬಿ ಕೇರ್ಫುಲ್ಲು. ಇಂಥ ಫ್ರಾಡ್ಗಳು ಕೆಲವು ಪೆಟ್ರೋಲ್ ಬಂಕಲ್ಲಿ ಇದ್ದಾರೆ. ಆ ವಿಷಯವನ್ನು ಅವರಿಗೂ ನಾನು ಒಂದು ತಿಳಿಸ್ಬೇಕು. ಒಂದು ಸಲ ಕಾಲ್ ಮಾಡಿ ಅವ್ರ ಹತ್ರನೂ ಮಾತಾಡ್ತಾನೆ, ಈ ಥರ ಆಗ್ತಿದೆ, ಬಿ ಕೇರ್ಫುಲ್, ಇಲ್ಲಾಂದರೆ ಪೆಟ್ರೋಲ್ ಬಂಕ್ ಮುಂದೆ ಏನು ಮಾಡ್ತೀರಾ ನೋಡ್ಕೊಳ್ಳಿ ಅಂತ. ನಾ ಇದು ನನಗಾದ ಪ್ರಾಬ್ಲಮ್ಮು. ಈ ಥರ ಪ್ರಾಬ್ಲಮ್ ಯಾರಿಗಾದ್ರು ಆದಿದ್ದರೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಮತ್ತು ಕಂಪ್ಲೇಂಟಾಗಿ ಡೈರೆಕ್ಟ್ ಕಂಪ್ಲೇಂಟ್ ಮಾಡಿಯೇ ಬಿಡಿ, ನನ್ನ ಹಾಗೆ ಸುಮ್ಮನೆ ಕೂತ್ಕೊಳ್ಬೇಡಿ. ಯಾಕಂದರೆ ಇವತ್ತು ನಂಗೆ ನಾಳೆ ಐವತ್ತು ರೂಪಾಯಿ ಆಗ್ಬೋದು, ನಾಳೆ ಇನ್ನೊಬ್ಬರಿಗೆ ಜಾಸ್ತಿ ಹಣ ತಗೊಂಡ್ರು ವ್ಯತ್ಯಾಸ ಇಲ್ಲ ಆಯಿತಾ. Be careful.
ದೇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಷ್ಟು ಒಳ್ಳೇದ್ ಮಾಡ್ಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡ್ಲಿಕ್ಕೆ ನಮ್ಗೆ ಯಾರಿಗೂ ಸಮಯ ಸಿಕ್ಕದೆ ಇರಲಿ.